ಎಲ್ಲರಿಗೂ ಹಾಯ್. ಇವತ್ತು ಈ ವಿಡಿಯೋದಲ್ಲಿ ಸೋರೆಕಾಯಿ ಕಾಬೂಲ್ ಬಳಸಿ ಪನ್ನೀರ್ ಮಾಡಿ ನಾನು ಆ ಪನ್ನೀರ್ ಜೊತೆ ಗ್ರೇವಿ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ನಾನು ಮುಂದಿನ ವಿಡಿಯೋ ಬೂದ್ ಗುಂಬಳಕಾಯಿ ಜೊತೆ ಜ್ಯೂಸ್ ಮಾಡ್ತಾ ಇದ್ದೀನಿ. ಆ ಜ್ಯೂಸ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದರಲ್ಲಿ ಯಾವ ಬೆನಿಫಿಟ್ ಇದೆ, ಏನೇನು ಲಾಭಗಳಿದೆ ಅಂತ ಆ ವಿಡಿಯೋದಲ್ಲಿ ಡೀಟೇಲ್ಸ್ ಹೇಳ್ತೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಣ. Welcome back to Sushanthi vlogs Kannada. ಇಲ್ಲಿ ಸೋರೆಕಾಯಿ ಕಾಬೂಲ್ ಪನ್ನೀರ್ ಗ್ರೇವಿಗೆ ಬೇಕಾಗಿರುವ ಪದಾರ್ಥಗಳು: ಗೋಡಂಬಿ ಹತ್ತು, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಮೀಡಿಯಮ್ ಸೈಜ್ ಟೊಮಾಟೊ, ಒಂದು ಕರ್ಬೇವಿನ ಸೊಪ್ಪು ರೆಬ್ಬೆ, ಅರ್ಧ ಸೋರೆಕಾಯಿ, ಒಂದು ಇಂಚು ಶುಂಠಿ, ಒಂದು ಬೆಳ್ಳುಳ್ಳಿ, ಹಾಗೆಯೇ ಎರಡು ಹಸಿರು ಮೆಣಸಿನ್ಕಾಯಿ. ಇಲ್ಲಿ ಕಾಬೂಲ್ ನಾನು ಓವರ್ ನೈಟ್ ನೆನೆ ಹಾಕಿದ್ದೀನಿ. ನೂರು ಗ್ರಾಮ್ ಕಾಬೂಲು, ಆಮೇಲೆ ಕಡಲೆಕಾಳು ಒಂದು ನೂರು ಗ್ರಾಮ್ ತಗೊಂಡಿದ್ದೀನಿ. ಓವರ್ ನೈಟ್ ಈ ಥರ ನೆನೆ ಹಾಕಿ ಇಡಬೇಕು. ಎರಡು ಥರ ಬೀಜಗಳ ಕಾಳುಗಳು ಬೇಕಾಗುತ್ತೆ. ಅವು ಎಲ್ಲಿ ಯೂಸ್ ಮಾಡ್ತೀನಿ ಅಂತ ನೀವು ವಿಡಿಯೋ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ, ಓಕೆನಾ? ಈಗ ಫಸ್ಟ್ ನಾವು ಸೋರೆಕಾಯಿ ಸಿಪ್ಪೆನ ಎರ್ಕೋಬೇಕು. ಈ ಥರ ಸಿಪ್ಪೆ ಎಲ್ಲ ಮೇಲೆ ತೆಳ್ ತೆಳ್ಳಗೆ ಎರ್ದಾದ್ಮೇಲೆ ಆ ಮಧ್ಯದ ಬೆಂಡ ಥರ ಇರುತ್ತೆ, ಆಮೇಲೆ ಬೀಜ ಇರುತ್ತಲ್ಲ, ಅವನ್ನ ರಿಮೂವ್ ಮಾಡಿಬಿಟ್ಟು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಬಿಡ್ಬೇಕು. ಈ ಥರ ಕಟ್ ಮಾಡಿದ್ಮೇಲೆ ಒಂದೆರಡು ಸಲ ತೊಳ್ಕೊಬೇಕು. ಆಮೇಲೆ ಈರುಳ್ಳಿ ಉದ್ದ ಉದ್ದ ಕಟ್ ಮಾಡಿಕೊಂಡು ಸಿಪ್ಪೆ ತೆಗೆಯದೇ ಬೆಳ್ಳುಳ್ಳಿ ಬಿಡಿಸಿಟ್ಕೊಳ್ಳಿ. ಅದರ ಜೊತೆಗೆ ಶುಂಠಿನ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಟೊಮೊಟೊ ಉದ್ದುದ್ದಾಗೆ ಕಟ್ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ನಾನು ಕಡಲೆಕಾಳು ಸ್ವಲ್ಪ ಉಪ್ಪು ಹಾಕಿ ಒಂದು ಹತ್ತು ನಿಮಿಷ ಬೇಯಕ್ಕಿಟ್ಟಿದ್ದೆ. ಅದಾದಮೇಲೆ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಅದರಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಉದ್ದ ಕಟ್ ಮಾಡಿರೋ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಐದು ನಿಮಿಷ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ದಪ್ಪಗಿರುತ್ತಲ್ಲ, ಬೇಗ ಫ್ರೈ ಆಗಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಬೇಗ ಬೇಯುತ್ತೆ. ಅದರಲ್ಲಿ ಕಾಜು ಗೋಡಂಬಿ ಒಂದು ಹತ್ತು ಥರ ತಗೋಬೇಕು. ಗ್ರೇವಿ ಥಿಕ್ನೆಸ್ ಬರಬೇಕಂದ್ರೆ ಗೋಡಂಬಿ ಹಾಕಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ಇದು ಹೈ ಫ್ಲೇಮಲ್ಲಿ ಫ್ರೈ ಮಾಡಬೇಡಿ, ಜಾಸ್ತಿ ಗೋಲ್ಡನ್ ಬ್ರೌನ್ ಕಲರ್ ಬರಬಾರ್ದು. ಈಗ ಇದರಲ್ಲಿ ಹೋಲ್ ಗರಂ ಮಸಾಲ, ಗಸಗಸೆ ಕಾಲು ಟೇಬಲ್ ಸ್ಪೂನ್, ಜೀರಾ ಕಾಲು ಟೇಬಲ್ ಸ್ಪೂನ್, ಒಂದು ತೇಜ್ಪತ್ರಿ, ಚಕ್ಕೆ, ಲವಂಗ, ಮೆಣಸು, ಧನಿಯಾ ಒಂದು ಅರ್ಧ ಟೇಬಲ್ ಸ್ಪೂನ್. ನೋಡ್ತಾ ಇದ್ರಲ್ಲ, ಹೋಲ್ ಗರಂ ಮಸಾಲ ಈಗ ಇದರಲ್ಲಿ ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಸೀಸ್ಬಾರ್ದು, ಸೀಸ್ಬಿಟ್ರೆ ನಮ್ಗೆ ಗ್ರೇವಿ ಟೇಸ್ಟ್ ಅನ್ನೋದು ಕೆಟ್ಟೋಗ್ಬಿಡುತ್ತೆ, ಓಕೆನಾ? ಈ ಥರ ಫ್ರೈ ಆದಮೇಲೆ ನಾವು ಹೆಚ್ಚಿರೋ ಟೊಮೊಟೊ ಪೀಸ್ಗಳನ್ನ ಹಾಕ್ಕೊಂಡು ಆ ಟೊಮೊಟೊ ಪೀಸ್ನ ಚೆನ್ನಾಗಿ ಮೆಲ್ಟ್ ಆಗಬೇಕು. ಮೆಲ್ಟ್ ಆಗೋ ಗಂಟ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಈ ಥರ ಮೆಲ್ಟ್ ಆದ್ರೇ ಹಸಿ ವಾಸನೆ ಇಲ್ಲದೆ ಗ್ರೇವಿ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಫ್ರೈ ಆದಮೇಲೆ ತಣ್ಣಗೆ ಮಾಡೋಕ್ಕೆ ಬಿಟ್ಟುಬಿಡಬೇಕು. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ನೀಟಾಗಿ ಪೇಸ್ಟ್ ಮಾಡ್ಕೊಂಡು ಬಂದ್ಬಿಡೋಣ. ಈಗ ಈ ಥರ ಪೇಸ್ಟ್ ಆದಮೇಲೆ ಈ ಪೇಸ್ಟ್ನ ಒಂದು ಬೇರೆ ಬೌಲ್ಗೆ ಚೇಂಜ್ ಮಾಡಿಕೊಂಡು ಅದೇ ಮಿಕ್ಸಿ ಜಾರಲ್ಲಿ ಆ ಮಸಾಲೆ ಎಲ್ಲ ಇರುತ್ತಲ್ಲ, ಅದರಲ್ಲಿ ಈಗ ಸೋರೆಕಾಯಿ ಹಾಕ್ಕೋಬೇಕು. ಆ ಸೋರೆಕಾಯಿ ಆಮೇಲೆ ಕಾಬೂಲಿ ಇರುತ್ತಲ್ಲ, ಅದು ಹಾಕಿ ಕಾರ್ನ್ಫ್ಲೋರ್ ಒಂದು ಮೂರು ಟೇಬಲ್ ಸ್ಪೂನ್ ಹಾಕಿ, ಉಪ್ಪು ನಾನು ಇಲ್ಲಿ ಹಾಕೋ ವಿಡಿಯೋ ಕ್ಲಿಪ್ಪು ಮಿಸ್ ಆಗಿದೆ, ಉಪ್ಪು ಒಂದು ಕಾಲು ಟೇಬಲ್ ಸ್ಪೂನ್ ಹಾಕ್ಬಿಟ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕಾರ್ನ್ಫ್ಲೋರ್ ಯಾಕೆ ಹಾಕ್ತೀವಿ ಅಂದರೆ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ. ನಾವು ಇದರಲ್ಲಿ ಪನ್ನೀರ್ ಮಾಡ್ತಾಯಿದ್ವಿ, ನಿಮ್ಗೊಂಥರ ಆಶ್ಚರ್ಯ ಇದೆ, ಇದರ ಜೊತೆ ಪನ್ನೀರ್ ಮಾಡ್ತೀರಾ, ಅದು ಹೆಂಗಾಗುತ್ತೆ ಅಂತ. ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಹಾಗೇನೆ ವಿಡಿಯೋಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನು ಮಾಡಿ, ಓಕೆನಾ? ಮರಿಬೇಡಿ.
ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಬೇಕು. ಅಂದರೆ ನಾವು ಸೇಮ್ ಇಡ್ಲಿ ಯಾವ ಥರ ಬೇಯಿಸ್ತೀವೋ ಆ ಥರ ಬೇಯಿಸ್ಬೇಕಾಗತ್ತೆ. ಒಂದು ಪಾತ್ರೆನೋ ತಟ್ಟೆನೋ ಯಾವುದಾದ್ರೂ ಸರಿಯೇ ಎಣ್ಣೆ ಅಪ್ಲೈ ಮಾಡಿ ನಾವು ರುಬ್ಬಿರೋ ಪೇಸ್ಟ್ನ, ಅಂದರೆ ರುಬ್ಬಿರೋ ಪೇಸ್ಟ್ ಅಂದರೆ ಸೋರೆಕಾಯಿ, ನೆಕ್ಸ್ಟ್ ಕಾಬೂಲು, ಕಾರ್ನ್ಫ್ಲೋರು, ಉಪ್ಪು ಹಾಕಿ ನಾವು ಗ್ರೈಂಡ್ ಮಾಡಿದ್ವಲ್ಲ ಆ ಪೇಸ್ಟ್ನ ಹಾಕಿ ಸ್ವಲ್ಪ ಸ್ಪೂನಲ್ಲಿ ಸೈಜ್ ಕರೆಕ್ಟಾಗಿ ಮಾಡಿಬಿಡ್ಬೇಕು. ಪನ್ನೀರ್ ಕಟ್ ಮಾಡ್ತೀವಲ್ಲ, ಸೊ ಅದಕ್ಕಾಗಿ ನೀಟಾಗಿ ಸೈಜಾಗಿ ಕಟ್ ಮಾಡಿಬಿಟ್ರೆ ಪನ್ನೀರ್ ಪೀಸ್ಗಳ ಥರನೇ ಬರುತ್ತೆ. ಈಗ ಒಂದು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ ಅದರಲ್ಲಿ ನಾವು ಯಾವ ಪೇಸ್ಟ್ ಹಾಕಿದ್ದು ಆ ಪಾತ್ರೆನೂ ಅದರಲ್ಲಿ ಇಟ್ಟು ಸೇಮ್ ಇಡ್ಲಿ ಯಾವ ಥರ ಮಾಡ್ತೀರೋ ಅದೇ ಥರ ಮಾಡ್ಕೊಳ್ಳಿ. ಅದಾದಮೇಲೆ ಮುಚ್ಚಳ ಹಾಕಿ ಇಲ್ಲಿ ನಾನು ಮೂರು ನಾಲ್ಕು ವಿಷಲ್ ಕೂಗ್ಸಿದ್ದೀನಿ. ಯಾಕಂದರೆ ಅದು ಸ್ವಲ್ಪ ಹಸಿ ಇದ್ದರೆ ಚೆನ್ನಾಗಿರಲ್ಲ, ಪೀಸಸ್ಗಳು ಚೆನ್ನಾಗಿ ಬರಲ್ಲ. ನಿಮಗೆ ಗಟ್ಟಿ ಇಲ್ಲ ಮೆತ್ತಗಿದೆ ಅಂದರೆ ಇನ್ನೊಂದು ಎರಡು ವಿಷಲ್ ಕೂಗಿಸಿ, ಓಕೆನಾ. ಎರಡು ಕೂ ಟೋಟಲಾಗಿ ಒಂದು ಐದರಿಂದ ಆರು ವಿಷಲ್ ಕೂಗಿಸಿ, ಕೂಗ್ಸಿದ್ಮೇಲೆ ಫುಲ್ಲು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನೀವು ತೆಗಿಯೋಕೆ ಹೋಗಬೇಕು. ತಣ್ಣಗಾಗಿಲ್ಲ ಅಂದರೆ ಅರ್ಧ ಅರ್ಧ ಪೀಸ್ ಮುರಿದೋಗುತ್ತೆ. ಸೊ ಯಾವಾಗಲೂ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ್ಮೇಲೆ ಚಾಕಲ್ಲಿ ಸೈಡೆಲ್ಲ ಕಟ್ ಮಾಡಿದ್ಮೇಲೆ ಬೇರೆ ಪ್ಲೇಟ್ಗೆ ಈ ಥರ ಡಂಪ್ ಮಾಡಬೇಕು. ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂತು. ಇದು ನೋಡೋಕೆ ಹೆಂಗಿದೆ ಅಂದರೆ ಒಂದು ಕೇಕು ಅಥವಾ ಬೆಲ್ಲದಲ್ಲಿ ಗಿಣ್ಣು ಮಾಡ್ತೀವಲ್ಲ ಆ ಥರ ಗಿಣ್ಣು ಥರ ಇದೆ. ಯಾರು ಸೋರೆಕಾಯಿ ಕಾಬೂಲ್ ಜೊತೆ ಈ ಥರ ಪನ್ನೀರ್ ಥರ ಮಾಡಿದಾರಂತ ಯಾರೂ ಅಂದ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ತಣ್ಣಗಾದ್ಮೇಲೆ ಒಂದು ಪ್ಲೇಟಿಗೆ ಡಂಪ್ ಮಾಡಿದ್ಮೇಲೆ ನಮಗೆ ಪನ್ನೀರ್ ಯಾವ ಪೀಸು ಎಷ್ಟು ಸೈಜಿಗಿರುತ್ತೋ ಆ ಸೈಜಲ್ಲಿ ನಾವು ಕಟ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ನಮಗೆ ಎಷ್ಟೆಷ್ಟು ಪೀಸ್ ಬೇಕೋ ಅಷ್ಟು ಪೀಸ್ ಕಟ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಸಾಫ್ಟಾಗಿದೆ. ಕಾರ್ನ್ಫ್ಲೋರ್ ಹಾಕಿದ್ವಲ್ಲ, ಸೊ ಅದಕ್ಕಾಗಿ ಬೈಂಡಿಂಗ್ ಚೆನ್ನಾಗಿದೆ. ಈ ತಿನ್ನೋಕ್ಕೆ ಮಾತ್ರ ಸಾಫ್ಟಾಗಿ ಈ ಕೆಸರುಗಡ್ಡೆ ತಿಂತೀವಿ ನೋಡಿ, ಆ ಟೇಸ್ಟ್ ಬರುತ್ತೆ, ಅಷ್ಟು ಮೆತ್ತಗಿರುತ್ತೆ. ನೋಡಿ ಎಷ್ಟು ಪನ್ನೀರ್ ಪೀಸ್ಗಳ ಥರನೇ ನೋಡೋಕ್ಕಿದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. Different new recipe. ಯಾರಿಗೂ ಸೋರೆಕಾಯಿ ಅಂದರೆ ಇಷ್ಟ ಆಗಲ್ವೋ ಅವರು ಈ ಈ ಥರ recipe ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಈಗ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಒಂದು ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಸಾಸಿವೆ ಜೀರಿಗೆ, ಅದರಲ್ಲಿ ಚಕ್ಕೆ ಲವಂಗ ಏಲಕ್ಕಿ ಹಾಕಿ, ಒಂದು ತೇಜ್ಪತ್ರೆ ಹಾಕಿ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಒಂದು ಎರಡು ಒಣಮೆಣಸಿನ್ಕಾಯಿ ಹಾಕಿ, ಇದರಲ್ಲಿ ಈಗ ಒಂದು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ರೆ ಟೇಸ್ಟ್ ಚೆನ್ನಾಗಿರುತ್ತಲ್ಲ ಫ್ಲೇವರು. ಇವೆಲ್ಲ ಹಾಕಿದ್ಮೇಲೆ ಈಗ ಇದರಲ್ಲಿ ನಾವು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಆ ಪೇಸ್ಟ್ನ ಹಾಕ್ಬಿಡ್ಬೇಕು. ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದರೆ ಆ ಮಸಾಲ ಚೆನ್ನಾಗಿ ಬೇಯುತ್ತೆ. ಅದಾದಮೇಲೆ ಈಗ ಇದರಲ್ಲಿ ಅರಿಶಿನ ಕಾಲು ಟೇಬಲ್ ಸ್ಪೂನ್, ಅಚ್ಚ ಖಾರದ ಪುಡಿ ಒಂದೂವರೆ ಟೇಬಲ್ ಸ್ಪೂನ್, ಉಪ್ಪು ಒಂದೂವರೆ ಟೇಬಲ್ ಸ್ಪೂನ್, ಗರಂ ಮಸಾಲ ಒಂದು ಕಾಲು ಟೇಬಲ್ ಸ್ಪೂನ್ ಹಾಕಿ, ಧನಿಯಾ ಪೌಡರ್ ಜೀರಾ ಪೌಡರ್ ಹಾಕಕ್ಕೆ ಹೋಗ್ಬಿಡಿ. ನಾವು ಫಸ್ಟೇ ಮಸಾಲದಲ್ಲಿ ಹುರ್ದಿ ಪೇಸ್ಟ್ ಮಾಡಿದ್ದೀವಲ್ಲ, ಸೊ ಈಗ ಹಾಕಕ್ಕೆ ಹೋಗ್ಬಿಡಿ. ಇವೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಕುದಿಯೋಕೆ ಬಿಟ್ಟರೆ ಆ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಗ್ರೇವಿ ಅನ್ನೋದು ತುಂಬ ರುಚಿಕರವಾಗಿ ಬರುತ್ತೆ, ಓಕೆನಾ. ಐದು ನಿಮಿಷ ಬೆಂದಾದ್ಮೇಲೆ ಮುಚ್ಚಳ ತೆಗೆದು ಈ ಟೈಮಲ್ಲಿ ನಾವು ಏನು ಮಾಡಬೇಕು, ಕಡಲೆಕಾಳು ಹತ್ತು ನಿಮಿಷ ಉಪ್ಪು ಹಾಕಿ ಬೆನ್ ಬೇಯಿಸಿ ಇಟ್ಟಿದ್ವಲ್ಲ ಆ ಕಾಳು ಹಾಕೋಬೇಕು. ಈ ಕಾಳು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ತಿಂದಾಗ ಕಾಳು ಕಾಳು ಸಿಕ್ಕಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತೀರಲ್ಲ, ಸೊ ಅದಕ್ಕಾಗಿ ಹಾಕಿದ್ದೀನಿ ನಾನು. ಈ ಪ್ಲೇಸಲ್ಲಿ ನೀವು ಬಟಾಣಿ ಕೂಡ ಹಾಕ್ಬೋದು. ಇದರಲ್ಲಿ ಸಕ್ಕರೆನೋ ಬೆಲ್ಲನೋ ಸ್ವಲ್ಪ ಹಾಕಿಬಿಟ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಕಸೂರಿ ಮೇಥಿ ಸ್ವಲ್ಪ ಹಾಕಿದರೆ ಆ ಫ್ಲೇವರ್ ಅನ್ನೋದು ನಮಗೆ ತಿನ್ನಬೇಕು ಅಂದಂಗೆ ಇರುತ್ತೆ, ಅಷ್ಟು ಟೇಸ್ಟ್ ಕೊಡುತ್ತೆ ಕಸೂರಿ ಮೇಥಿ ಹಾಕಿದರೆ, ಓಕೆನಾ.
ನಿಮ್ಗೆ ಏನಾದರೆ ಕಡಲೆಕಾಳು ಪ್ಲೇಸಲ್ಲಿ ಬಟಾಣಿ ಕೂಡ ಯೂಸ್ ಮಾಡ್ಬೋದು. ಈಗ ಗ್ರೇವಿಗೆ ಎಷ್ಟು ನೀರು ಬೇಕೋ ಅಷ್ಟೇ ನೀರು ಹಾಕಿ, ಜಾಸ್ತಿ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈ ಗ್ರೇವಿ ಚಪಾತಿ, ದೋಸೆ, ಪುಲ್ಕ, ರೋಟಿ ಇದಕ್ಕೆ ಚೆನ್ನಾಗಿರುತ್ತೆ, ಅನ್ನಕ್ಕಿಂತ ಇದಕ್ಕೆ ಚೆನ್ನಾಗಿರುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ಗಟ್ಟಿಯಾಗಿ ಮಾಡೋಕ್ಕೆ ಟ್ರೈ ಮಾಡಿ. ನೀರು ಹಾಕಿ ಒಂದು ಐದು ನಿಮಿಷ ಕುದಿಸ್ಬಿಟ್ರೆ ನೋಡಿ ಎಷ್ಟು ಗಟ್ಟಿಯಾಗಿದೆಯಲ್ಲ, ಈ ಥರ ಗಟ್ಟಿ ಇದ್ರೇ ಸೂಪರಾಗಿರುತ್ತೆ. ಇದಾದಮೇಲೆ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ ಸೋರೆಕಾಯಿ, ಕಾಬೂಲು, ಕಾರ್ನ್ಫ್ಲೋರ್ ಹಾಕ್ಬಿಟ್ಟು ನಾವು ಪನ್ನೀರ್ ಮಾಡಿ ಇಟ್ಟಿದ್ವಲ್ಲ ಆ ಪೀಸ್ಗಳನ್ನ ಹಾಕ್ಕೋಬೇಕು. ನಿಮಗೆ ಭಯ ಇರುತ್ತೆ ಇವೆಲ್ಲ ಹಾಕಿದ್ಮೇಲೆ ಮೆಲ್ಟ್ ಆಗಿಬಿಡತ್ತಾ, ಕರ್ಗೋಗ್ಬಿಡತ್ತಾ ಅಂತ, ಏನೂ ಹೆದರ್ಕೋಬೇಡಿ. ನಿಧಾನವಾಗಿ ಕಳಿಸ್ಬೇಕು, ಜೋರಾಗಿ ಕಳಿಸ್ಬಿಟ್ರೆ ಎಲ್ಲನೂ ಮೆಲ್ಟ್ ಆಗ್ಬೋದು. ಬಟ್ ಮೆಲ್ಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಹಾಕಿದ್ಮೇಲೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದರಿಂದ ಎಂಟು ನಿಮಿಷ ಕುದಿಯೋಕೆ ಬಿಟ್ಟರೆ ಆ ಪನ್ನೀರ್ ಪೀಸ್ಗಳನ್ನು, ಆ ಮಸಾಲ ಪೀಸ್ಗಳೆಲ್ಲ ಚೆನ್ನಾಗಿ ಹಿಡಿದು ಟೇಸ್ಟು ಸಖತ್ತಾಗಿರುತ್ತೆ. ಮಾತ್ರ ನೀವು ಒಂದ್ಸಲ ಟ್ರೈ ಮಾಡಿ. ಯಾರಿಗೆ ಪನ್ನೀರ್ ಇಷ್ಟ ಇಲ್ವೋ ಈ ಥರ ಮಾಡಿ, ಯಾರಿಗೆ ಸೋರೆಕಾಯಿ ಇಷ್ಟ ಇಲ್ವೋ ಈ ಥರ ಮಾಡಿ. ಟೇಸ್ಟ್ ಮಾತ್ರ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಯಾಕಂದರೆ ಕಾಬೂಲ್ ಹಾಕಿದ್ವಿ, ಕಡಲೆಕಾಳು ಹಾಕಿದ್ವಿ, ಟೇಸ್ಟ್ ಸಖತ್ತಾಗಿರುತ್ತೆ. ಈಗ ಗ್ರೇವಿ ರೆಡಿ ಆಗಿದೆ. ಒಂದು ಸರ್ವಿಂಗ್ ಪ್ಲೇಟಲ್ಲಿ ತಗೊಳ್ಳಿ. ನೋಡೋಕೆ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ನಾವು ಪನ್ನೀರ್ ಸೋರೆಕಾಯಿಂದ ಪನ್ನೀರ್ ಮಾಡಿದ್ವಿ ಅಂತಲೇ ಅನ್ಸಲ್ಲ, ರಿಯಲ್ ಪನ್ನೀರ್ ಥರನೇ ಇದೆ. ನೀವು ಒಂದ್ಸಲ ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ನಿಮಗೆ ಅನ್ಸುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಅದ್ರ ಮೇಲೆ ಸ್ವಲ್ಪ ಕ್ರೀಮಲ್ಲಿ ಡೆಕೋರೇಷನ್ ಮಾಡಿದರೆ ನೋಡೋಕೆ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಸೋರೆಕಾಯಿ, ಕಾಬೂಲು, ಕಾರ್ನ್ಫ್ಲೋರ್ ಹಾಕಿ ಅದು ರುಬ್ಬಿ ಇಡ್ಲಿ ಥರ ಬೇಯಿಸಿ ಪನ್ನೀರ್ ಮಾಡಿ ನಾವು ಎಷ್ಟು ಚೆನ್ನಾಗಿ ಗ್ರೇವಿ ಮಾಡಿದ್ವಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ. ನಿಮಗೆ ಈ ಸೋರೆಕಾಯಿ ಕಾಬೂಲ್ ಪನ್ನೀರ್ ಗ್ರೇವಿ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಎಲ್ಲರಿಗೂ ಬಾಯ್.